ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಟಿಫನ್ ಆಯ್ತು ಇವತ್ತು. ಅಂದರೆ ಮಕ್ಕಳೆಲ್ಲ ಟಿಫನ್ ಮಾಡಿ ಹೊರಟರು, ನಂದಿನ ಟಿಫನ್ ಆಗಿಲ್ಲ. ಇವತ್ತು ಬುಧವಾರ ಪೌರ್ಣಮಿ, ದೇವ್ರ ಸಾಮಾನು ತೊಳೆದು ಪೂಜೆ ಕೂಡ ಮಾಡಬೇಕು. ಇವತ್ತಿನ ವಿಡಿಯೋ ಬಂದು ನನ್ನ ಗಾಡಿ ಬಗ್ಗೆ ಆಗಿರುತ್ತೆ, ಅಂದರೆ ನಂದು ಸ್ಕೂಟಿ ಬಗ್ಗೆ ಆಗಿರುತ್ತೆ. ಏನಂದರೆ ನಾನೊಂದು ತ್ರೀ ಇಯರ್ಸ್ ಬ್ಯಾಕು ಬಂದು ಒಂದು three to four years, September ಬಂದರೆ ಫೋರ್ ಇಯರ್ಸ್ ಆಯಿತು, ಒಂದು ಎಲೆಕ್ಟ್ರಿಕ್ ಗಾಡಿನ ತೊಗೊಂಡಿದ್ದೆ. ಆ ಗಾಡಿ ನಮಗೆ ಕೊಡ್ಬೇಕಾದ್ರೆ ಹೇಳಿದ್ರು ಅವರು ತ್ರೀ ಇಯರ್ಸ್ ವ್ಯಾರಂಟಿ ಇದೆ ಬ್ಯಾಟ್ರಿ ಅಂತ. ಅಂದರೆ ಬ್ಯಾಟ್ರಿಲಿ ರನ್ ಆಗುತ್ತಲ್ವ ಗಾಡಿ, ಹಾಗಾಗಿ ಅದಕ್ಕೆ ಪೆಟ್ರೋಲ್ ಏನು ಅವಶ್ಯಕತೆ ಇರಲ್ಲ. ನಾನು ಮಕ್ಕಳನ್ನ ಸ್ಕೂಲಿಗೆ ಬಿಡೋಕ್ಕೆ ಮತ್ತು ಕರ್ಕೊಂಬರೋಕ್ಕೆ ಅಂತೇಳಿ ನನಗೆ ಅಂತ ಗಾಡಿ ತೊಗೊಂಡಿದ್ದು. ಆವಾಗಂತ ಸೆವೆಂಟಿ ಫೈವ್ ತೌಸಂಡ್ ಆಗಿತ್ತು. ಅದೇನಾಯ್ತು ಅಂದ್ರೆ ತ್ರೀ ಮಂತ್ಸ್ ಬ್ಯಾಕು ಮಾರ್ಚ್ ತಿಂಗಳಲ್ಲಿ ಗಾಡಿ ಸ್ವಲ್ಪ ಕೈ ಕೊಡ್ತು, ಅಂದರೆ ಬ್ಯಾಟ್ರಿ ಡೌನ್ ಆಯಿತು, ಸ್ಟಾಪ್ ಆಗಿತ್ತು. ಹಾಗಾಗಿ ನಾನು ಈಗ ಒಂದು ತಿಂಗಳಿಂದ ಮಕ್ಕಳನ್ನ ನಡ್ಕೊಂಡೇ ಕರ್ಕೊಂಡೋಗಿ ಬಿಡ್ತಾಯಿದ್ದೆ. ಒಂದು ಒನ್ ಟೈಮ್ ನನ್ನ ಹಸ್ಬೆಂಡ್ ಬಿಡ್ತಿದ್ರು. ಇವಾಗ ಆ ಗಾಡಿಗೆ ಏನು ಬ್ಯಾಟ್ರಿ ಡೌನ್ ಆಗಿತ್ತಲ್ಲ, ಅದಕ್ಕೆ ಒಂದು ಡಿಸ್ಕಷನ್ ಶುರುವಾಗಿತ್ತು ನಮ್ಗಳ ಮಧ್ಯೆ. ಈಗ ಬ್ಯಾಟ್ರಿ ಹೊಸದು ಹಾಕ್ಸೋದಾ ಅಥವಾ ಹೊಸ ಗಾಡಿ ತೊಗೊಳೋದಾ ಅಂತ. ಅಂದರೆ ನಾನು ತೊಗೊಂಡಿದ್ದು ಬಂದು ಒಕಿನೋವಾ ಬ್ರ್ಯಾಂಡ್ದು ರಿಡ್ಜ್ ಪ್ಲ ರಿಡ್ಜ್ ಅಂತ ಬರ್ತದೆ, ಪ್ಲಸ್ ಅಂತ ಬರ್ತದೆ. ಆ ಗಾಡಿ ತೊಗೊಂಡಿದ್ದು ನನಗೆ ತ ಸ್ವಲ್ಪ ಬ್ರೇಕ್, ಅದು ಎಲೆಕ್ಟ್ರಿಕ್ ಗಾಡಿ ಎಲ್ಲ ಗಾಡಿಗಳು ಹಾಗೇನಾ ಅಥವಾ ನನ್ನ ಗಾಡಿ ಹಾಗೆ ಗೊತ್ತಿಲ್ಲ, ಸ್ವಲ್ಪ ಬ್ರೇಕ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಗಾಗಿ ಜರ್ಕ್ ಹೊಡಿಯೋದು, ಒಂದು ಸ್ವಲ್ಪ ಬ್ರೇಕ್ ಹೊಡೆದ್ರೆ ಮುಗ್ಗರಿಸ್ದಂಗೆ ಆಗೋದು, ಮಕ್ಕಳನ್ನೆಲ್ಲ ಕೂರಿಸ್ಕೊಂಡ್ರೆ ಸ್ವಲ್ಪ ಮುಗ್ಗರಿಸೋದು, ಮಕ್ಕಳು ಭಯ ಬೀಳೋರು. ಹಾಗಾಗಿ ಗಾಡಿನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಗಾಡಿ ಚೇಂಜ್ ಮಾಡೋಕ್ಕೆ ಒಂದು ಕಾಲು ಲಕ್ಷ ಆಗುತ್ತೆ ಹೊಸ ಗಾಡಿ ತೊಗೊಳಕ್ಕೆ. ಹಳೆ ಗಾಡಿ ನಂದು ಎಪ್ಪತ್ತೈದು ಸಾವಿರ ಕೊಟ್ಟಿದ್ದು ನಾನು, ತ್ರೀ ಇಯರ್ಸ್ ಅಷ್ಟೇ ಯೂಸ್ ಮಾಡಿರೋದು ನಾನು. ಹಾಗಾಗಿ ಏನಾಯ್ತಂದರೆ ಈ ಗಾಡಿ ಬೇರೆಯವ್ರದ್ದೆಲ್ಲ ನನ್ನ ಜೊತೆ ತೊಗೊಂಡಿದ್ದ ಗಾಡಿ ಹದಿನಾರು ಸಾವಿರ ಕಿಲೋಮೀಟ್ರ್ವರೆಗೂ ಓಡಿತ್ತು. ಆದರೆ ನಂದು ಹತ್ತತ್ರ ಟೆನ್ ತೌಸಂಡ್ ಒಳಗಡೆನೇ ಇತ್ತು, ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಇತ್ತು, ಆವಾಗಲೇ ಸ್ಟಾಪ್ ಆಗಿಬಿಡ್ತು. ಅಂದರೆ ಅದು ಬರ್ತಾ ಬರ್ತಾ ಏನಾಗುತ್ತೆ, ಒಂದು ಟೂ ಇಯರ್ಸ್ ಆದಮೇಲೆ ಎಲೆಕ್ಟ್ರಿಕ್ ಗಾಡಿಗಳು, ನನಗೆ ತ್ರೀ ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ರಲ್ವ ಬ್ಯಾಟ್ರಿ, ಟೂ ಇಯರ್ಸ್ ಆದಮೇಲೆ ಸ್ವಲ್ಪ ಏನೊಂದು ಸ್ಪೀಡ್ ಕಡಿಮೆ ಆಗ್ತಾ ಬಂತು. ಅದಾಗ್ತಾ ಬರ್ತಾ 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 ಹಿಂಗೆ ಒಂದಿನ ಸ್ವಲ್ಪ ದೂರ ಹೋಗೋದೇ ತಡ ಆಫ್ ಆಗಿಬಿಡ್ತಿತ್ತು ಗಾಡಿ, ಫುಲ್ ಚಾರ್ಜ್ ಮಾಡಿದ್ರು. ಮೊದಲೆಲ್ಲ ತ್ರೀ ಡೇಸ್ಗೆ ಫೋರ್ ಡೇಸಿಗೆ ಒಂದು ಸರಿ ಚಾರ್ಜ್ ಮಾಡ್ತಿದ್ವಿ, ಆಮೇಲೆ ಟೂ ಡೇಸ್, ಆಮೇಲೆ ಒನ್ ಡೇ, ಆ ಥರ ಬಂತು. ಎಲೆಕ್ಟ್ರಿಕ್ ಗಾಡಿ ಬೆನಿಫಿಟಾ ಏನು ಅಂತ ಅಂದರೆ, ಹತ್ತತ್ರ ಒಂದೂವರೆ ಲಕ್ಷದ ಮೇಲೆ ತೊಗೊಂಡ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾನು ತೊಗೊಂಡಿದ್ದು ಬೇಸಿಕ್ ಮಾಡಲ್ ಥರನೇ ತೊಗೊಂಡಿದ್ದೆ. ಅದು ನನಗೆ ಅದು ಸ್ವಲ್ಪ ಜರ್ಕ್ ಹೊಡೆಯುತ್ತೆ ಗಾಡಿ ಅಂತ ಬೇಡ ಅಂಥೇಳಿ ಹೊಸ ಗಾಡಿ ತೊಗೊಳ್ಳೋದಾ ಅಂತ ಯೋಚನೆ ಮಾಡಿದ್ವಿ. ಆದರೆ ಹೊಸ ಗಾಡಿಗೆ ಒಂದು ಕಾಲು ಲಕ್ಷ ಬಂಡವಾಳ ಹಾಕಬೇಕಲ್ಲ, ಇದಕ್ಕೆ ಆಲ್ರೆಡಿ ಎಪ್ಪತ್ತೈದು ಸಾವಿರ ಬಂಡವಾಳ ಹಾಕಿದ್ದೀವಿ. ಈಗ ಹೊಸ ಬ್ಯಾಟ್ರಿ ಎಷ್ಟಾಗುತ್ತೆ ಅಂತೆಲ್ಲ ವಿಚಾರಿಸಿದಾಗ ಮೂವತ್ತು ಮೂವತ್ತೈದು ಅಂತೆಲ್ಲ ಹೇಳಿದ್ರು. ಹಾಗಾಗಿ ನನ್ನ ರಥಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಫೈನಲಿ ಇವತ್ತು ಅಂದರೆ ನಿನ್ನೆ ನಿನ್ನೆ ಬ್ಯಾಟ್ರಿನ ತೊಗೊಂಬಂದರು, ಹಾಕಿದ್ದಾರೆ. ನನ್ನ ಬೇರೆ ಎಲೆಕ್ಟ್ರಿಕ್ ಗಾಡಿ ರನ್ ಆಗ್ತಾ ಇದೆ. ಇವತ್ತಿಂದ ನಾನು ನನ್ನ ರಥದಲ್ಲಿ ಓಡಾಡ್ಬೋದು. ಅಪ್ ಟು ಒನ್ ಮಂತು ನಡ್ಕೊಂಡು ಓಡಾಡಿದ್ದೆ, ಅದೇನು ತೊಂದರೆ ಇರಲಿಲ್ಲ. ಹತ್ತತ್ರ ಸ್ಕೂಲಿಗೆ ಅಂದರೆ ಒಂದು ಎರಡು ಕಿಲೋಮೀಟ್ರ್ ಆಗೋದು ಆ ಕಡೆ ಈ ಕಡೆಯಿಂದ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ, ಗಾಡೀಲಿ ಹೋದರೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ನಾನು ಸಾ ಶಾರ್ಟ್ಕಟ್ಟಲ್ಲಿ ಹೋದರೆ ಅಷ್ಟಾಗ್ತಿತ್ತು. ಆದರೆ ಮಕ್ಳಿಗೆ ಸ್ವಲ್ಪ ಬ್ಯಾಗೆಲ್ಲ ವೆಯ್ಟ್ ಇರುತ್ತಲ್ಲ, ಹಾಗಾಗಿ ಚೇಂಜ್ ಗಾಡಿನ ಬ್ಯಾಟ್ರಿನ ಚೇಂಜ್ ಮಾಡೋಣ ಅಂಥೇಳಿ ಚೇಂಜ್ ಮಾಡಿದ್ದು. ಯಾರಾದರೂ ಬ್ಯಾಟ್ರಿ ಗಾಡಿ ತೊಗೊಳ್ಳೋರಿದ್ದರೆ ತೊಗೋ, ಏನಂತ ಅಂದರೆ ನನ್ನ ಸಜೆಷನ್ನು ಸ್ವಲ್ಪ ನೋಡಿ ತೊಗೊಳ್ಳಿ. ಅಂದರೆ ಸ್ವಲ್ಪ ಇನ್ನೂ ಬ್ಯಾಟ್ರಿ ಕೆಪಾಸಿಟಿ ಜಾಸ್ತಿ ಇರೋದು, ಕಿಲೋಮೀಟ್ರ್ ಜಾಸ್ತಿ ಕೊಡುವಂಥದ್ದನ್ನು ತೊಗೊಳ್ಳಿ. ಈ ಈ ಥರ ಕಡಿಮೆ ತೊಗೊಂಡ್ರೆ ನಂತರ ಒಂದು ಮೂರು ವರ್ಷಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನಾನೇನು ಮೂವತ್ತು ಸಾವಿರ ರೂಪಾಯಿ ಪೆಟ್ರೋಲಷ್ಟು ಓಡಿಸಿಲ್ಲ ಗಾಡಿನ. ಅದೇನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲ. ಈಗ ನನ್ನ ಜೊತೆ ಹದಿನಾರು ಸಾವಿರ ಕಿಲೋಮೀಟ್ರ್ ಕೊಟ್ಟಿದ್ದೆ, ನನ್ನದು ಬರೀ ಹತ್ತು ಸಾವಿರ ಕಿಲೋಮೀಟ್ರಿಗೆ ಸ್ಟಾಪ್ ಆಯಿತು ಗಾಡಿ. ನನ್ನ ನಾವು ಯೋಚನೆ ಮಾಡಿ ಈಗ ಸದ್ಯಕ್ಕೆ ಒಂದು ಕಾಲು ಲಕ್ಷ ಬಂಡವಾಳ ಜಾಸ್ತಿ ಆಗುತ್ತೆ ಅಂಥೇಳಿ, ಮತ್ತು ಹಳೆ ಗಾಡಿ ಚೆನ್ನಾಗಿದೆ, ಕಂಡೀಷನ್ ಆಗಿದೆ ಗಾಡಿ, ಅದಕ್ಕೆ ಜಾಸ್ತಿ ಖರ್ಚು ಬರಲ್ಲ. ಅದೇ ಬ್ರೇಕ್ ಸ್ವಲ್ಪ ಜರ್ಕ್ ಹೊಡಿಯುತ್ತೆ, ಸ್ವಲ್ಪ ಜಾಸ್ತಿ ದೂರ ಹೋಗೋಕ್ಕಾಗಲ್ಲ, ಜಾಸ್ತಿ ಸ್ಪೀಡಲ್ಲಿ ಹೋದರೆ ನಡುಗುತ್ತೆ ಸ್ವಲ್ಪ ಗಾಡಿ. ಅದಿಷ್ಟು ಈ ನನ್ನ ಗಾಡಿದು ಪ್ರಾಬ್ಲಮ್ ಆಗಿತ್ತು. ಆದರೆ ಏನು ಮಾಡೋದು, ಈಗ ಹತ್ತತ್ರ ಒಂದು ಎರಡು ಕಿಲೋಮೀಟ್ರ್ ಓಡೋದು ಓಡಾಡೋದಿಕ್ಕಲ್ವ, ಸದ್ಯಕ್ಕೆ ಇನ್ನೊಂದು ಮೂರು ವರ್ಷ ಇದರಲ್ಲೇ ಓಡಾಡೋಣ ಅಂತ ಹೇಳಿ ಫೈನಲಿ ನನ್ನ ಗಾಡಿಗೆ ಬ್ಯಾಟ್ರಿನ ಹಾಕ್ಸಿದ್ದೀವಿ. ಅದು ತೋರಿಸ್ತೀನಿ ವಿಡಿಯೋ ನೋಡಿ.
ಇದೇ ನೋಡಿ ನನ್ನ ಗಾಡಿ, ಒಕಿನೋವಾ ರಿಡ್ಜ್ ಪ್ಲಸ್ ಅಂತ. ಮನೆಯವ್ರ ಗಾಡಿಗೆ ಹೊಸ ಬ್ಯಾಟ್ರಿ ತೊಗೊಂಬಂದಿದ್ರು, ಅದನ್ನು ಚೇಂಜ್ ಮಾಡ್ತಿದ್ದಾರೆ ನೋಡಿ. ಇದು ಹಳೆ ಬ್ಯಾಟ್ರಿ, ಇದು ಇವಾಗ ಹೊಸ ಬ್ಯಾಟ್ರಿ. ಏನಾಗಿದೆ ಅಂದರೆ, ನಾನು ಗಾಡಿ ತೊಗೊಂಡಾಗ ಇದ್ದಂಥ ಶೋರೂಮ್ಗಳು ಈ ಒಕಿನೋವಾ ಬ್ರ್ಯಾಂಡ್ದು ಎರಡು ಕಡೆ ಕ್ಲೋಸ್ ಆಗಿದೆ. ಎರಡು ಕಡೆ ನಮಗೆ ಗೊತ್ತಿದ್ದಿದ್ದು, ನಾನು ತೊಗೊಂಡಿರೋ ಕಡೆಯೂ ಕ್ಲೋಸ್ ಆಗಿದೆ. ಮತ್ತು ಇನ್ನೊಂದು ನನ್ನ ನನ್ನ ಹಸ್ಬೆಂಡ್ ಕಂಪ್ನಿ ಹತ್ರ ಒಂದಿತ್ತು, ಅದು ಕೂಡ ಕ್ಲೋಸ್ ಆಗಿದೆ. ಹಾಗಾಗಿ ಸರ್ವಿಸ್ಗೂ ಕೂಡ ಸ್ವ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಏನಂದರೆ ಈ ಗಾಡಿ ಲೈಟ್ ವೆಯ್ಟ್ ಇರುತ್ತೆ, ಅಂದರೆ ವೆಯ್ಟ್ ಇರಲ್ಲಲ್ಲ ಗಾಡಿ, ಹಾಗಾಗಿ ಸ್ವಲ್ಪ ನಡುಗತ್ತೆ ಓಡ್ ತುಂಬ ಸ್ವಲ್ಪ ಫಾಸ್ಟಾಗಿ ಓಡೋದು ಓಡಿಸಿದ್ರೆ. ಹಾಗಾಗಿ ನಮಗೆ ನಾವು ತೊಗೋಬೇಕಾದ್ರೂ ಸ್ವಲ್ಪ ಕನ್ಫ್ಯೂಷನಲ್ಲೇ ಇದ್ವಿ ನಾವು. ಕೊನೆಗೆ ಮಕ್ಕಳು ಬ ಕರ್ಕೊಂಬರೋಕ್ಕೆ ಬಿಡೋಕ್ಕಲ್ವ ಅಂಥೇಳಿ, ಪೆಟ್ರೋಲ್ ಖರ್ಚಿರಲ್ಲ, ಮೇಂಟೆನೆನ್ಸ್ ಜಾಸ್ತಿ ಬರಲ್ಲ ಅಂಥೇಳಿ ತೊಗೊಂಡಿದ್ದು ಈ ಗಾಡಿನ. ಆದರೆ ಅದು ಮೂರು ವರ್ಷ ಟೈಮು, ಮೂರು ವರ್ಷ ಮುಗಿತಾ ಇದ್ದಂಗೆ ಈ ಥರ ಸ್ಟಾ ಹತ್ತು ಸಾವಿರ ಕಿಲೋಮೀಟ್ರ್ ಒಳಗಡೆನೇ ಸ್ಟಾಪ್ ಆಯಿತು. ನಾನು ಇನ್ನೊಂದು ನನ್ನ ನನ್ನ ಜೊತೆಗೆ ತೊಗೊಂಡಿದ್ದ ಗಾಡಿದು ಕೂಡ ಅವ್ರದ್ದು ಮೂರು ವರ್ಷಕ್ಕೆ ಸ್ಟಾಪ್ ಆಯಿತು. ಅಂದರೆ ಅವ್ರದ್ದು ಹದಿನಾರು ಸಾವಿರ ಕಿಲೋಮೀಟ್ರ್ ಓಡಿತ್ತು. ಅದೇನು ದಿನ ಕಳೀತಾ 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 ಬ್ಯಾಟ್ರಿ ಕೆಪಾಸಿಟಿ ಡೌನ್ ಆಯಿತಾ ಏನು ಅಂತ ಗೊತ್ತಾಗಿಲ್ಲ. ನೋಡಿ, ಈ ಈ ಪೋರ್ಷನಲ್ಲಿ ಈ ಸ್ಪೇಸಲ್ಲಿ ಬ್ಯಾಟ್ರಿನ ಇಡಬೇಕು. ಅದನ್ನು ನಾವು ತೊಗೊಂಡೋಗಿ ಮನೇಲೂ ಚಾರ್ಜ್ಗೆ ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಾವು ಇದು ಅದರೊಳಗಡೆನೇ ಇಲ್ಲಿ ಈಚೆನೇ ಇಟ್ಟು ಇಲ್ಲೇ ಒಂದು ಪ್ಲಗ್ ಪಾಯಿಂಟ್ ಇದ್ದರೆ ಅಲ್ಲೇ ನಾವು ಚಾರ್ಜಿಗೆ ಹಾಕ್ಕೋಬೋದು. ನಾವು ಪಾರ್ಕಿಂಗಲ್ಲೇ ಇಲ್ಲಿ ಪ್ಲಗ್ ಪಾಯಿಂಟ್ ಮಾಡಿಸಿದ್ದೀವಿ ನೋಡಿ, ಈ ಪ್ಲಗ್ ಪಾಯಿಂಟಿಗೆ ಹಾಕಿ ಅಲ್ಲೇ ಚಾರ್ಜ್ ಮಾಡ್ತಾಯಿದ್ದೆ. ಯಾರಾದರೂ ಎಲೆಕ್ಟ್ರಿಕ್ ಗಾಡಿ ತೊಗೋಬೇಕು ಅಂತ ಏನಾದರೂ ಐಡಿಯಾ ಮಾಡೋರಿಗೆ ನನ್ನ ಸಜೆಷನ್ ಏನಂತ ಅಂದರೆ, ಒಂದಲ್ಲ ಎರಡು ಸಲ ಹೋಗಿ ನೀವು ಟೆಸ್ಟ್ ಡ್ರೈವ್ನ ಮಾಡಿ ನೋಡಿ ತೊಗೊಳ್ಳಿ. ನಾನು ತೊಗೊಂಡಿರೋದು ಬಂದು ಇದು ಬೇಸಿಕ್ ಮಾಡಲಲ್ಲಿ ಸೆಕೆಂಡ್ ಮಾಡಲಿದ್ದು. ಇನ್ನೊಂದು ಕಡಿಮೆ ಬರುತ್ತೆ, ಅಂದರೆ ಅದಕ್ಕೆ ನಂಬರ್ ಪ್ಲೇಟ್ ಏನೂ ಬರೋಲ್ಲ. ನಾನು ಒಕಿನೋವಾ ಬ್ರ್ಯಾಂಡಲ್ಲೇ, ಅದಕ್ಕೆ ಸ್ಪೀಡು ಕೂಡ ಕಡಿಮೆ ಇರುತ್ತೆ. ಆ ಗಾಡಿದು ಬಿಟ್ಟರೆ ನೆಕ್ಸ್ಟು ಅಪ್ಗ್ರೇಡ್ ಮಾಡಲ್ ಇದಿತ್ತು. ಇದನ್ನು ಸೆವೆಂಟಿ ಫೈವ್ ತೌಸಂಡ್ ಕೊಟ್ಟು ತೊಗೊಂಡಿದ್ವಿ. ಆದರೆ ನನಗೆ ಏನು ಅನ್ನಿಸ್ತಿತ್ತು ಅಂದರೆ, ಈ ಗಾಡಿ ಬ್ಯಾಟ್ರಿನಿಂದ ಚೇಂಜೇ ಮಾಡಬೇಕು ಅಂದ್ಕೊಂಡಿದ್ದೆ, ಪೆಟ್ರೋಲ್ ಗಾಡಿನೇ ತೊಗೊಳ್ಳೋಣ ಅಂತ. ಆದರೆ ಗಾಡಿ ನೋಡೋಕೆ ಚೆನ್ನಾಗಿದೆ, ಆಮೇಲೆ ಈಗ ಒಂದು ಕಾಲು ಲಕ್ಷ ಬಂಡವಾಳ ಬೇರೆ ಹಾಕಬೇಕು ಅಂತ ಹೇಳಿ ಇದು ಎಪ್ಪತ್ತೈದು ಸಾವಿರ ಬಂಡವಾಳ ಹಾಕಿರೋದು ವೇಸ್ಟ್ ಆಗುತ್ತಲ್ಲ ಅಂತೇಳಿ ಮತ್ತೀಗ ಮೂವತ್ತು ಸಾವಿರ ಬಂಡವಾಳ ಹಾಕಿದ್ವಿ. ಬ್ಯಾಟ್ರಿಗೆ ಮೂವತ್ತು ಸಾವಿರ ಆಯಿತು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅದು ಇದು ಕಂಪ್ನಿದಲ್ಲ, ಒಕಿನೋವಾ ಕಂಪ್ನಿದಲ್ಲ, ಅದು ಸಿಗ್ತಾಯಿಲ್ಲ. ಹಾಗಾಗಿ ಅದೇ ಥರದ್ದು ಬೇರೆ ಬ್ಯಾಟ್ರಿನ ತೊಗೊಂಬಂದು ಹಾಕಿದ್ದಾರೆ. ಅಂದರೆ ಅಲ್ಲಿ ವಿಚಾರಿಸಿ ಒಂದು ಸರ್ವಿಸ್ ಸೆಂಟ್ರ್ ಇದೆಯಂತೆ ಇದು ಒಕಿನೋವಾದು. ಆ ಸರ್ವಿಸ್ ಸೆಂಟ್ರಲ್ಲಿ ಹೋಗಿ ಕೇಳಿದ್ದಕ್ಕೆ ಅವರು ಇಲ್ಲ, ಈ ಥರ ಗಾಡಿಗಳಿಗೆಲ್ಲನೂ ನಾವು ಇದೇ ಕೊಡ್ತಾ ಇರೋದು ಅಂತ ಹೇಳಿದ್ರಂತೆ. ಹಾಗಾಗಿ ಅದನ್ನೇ ಇದು ಇದನ್ನೇ ಹಾಕಿದ್ದೀವಿ. ನೋಡಬೇಕು ಇದು ಎಷ್ಟು ಮಟ್ಟಿಗೆ ಬಾಳಿಕೆ ಬರುತ್ತೆ ಅಂತ. ಅಂದರೆ ಇದಕ್ಕೂ ಕೂಡ ಮೂರು ವರ್ಷ ಏನೋ ವ್ಯಾರಂಟಿ ಕೊಟ್ಟಿದ್ದಾರಂತೆ. ಮೂರು ವರ್ಷ ವರೆಗೂ ಏನಾದರೂ ಪ್ರಾಬ್ಲಮ್ ಆದರೆ ನಾವು ನಮ್ಮ ಹತ್ರನೇ ತೊಗೊಂಬನ್ನಿ ಅಂತ ಅಂತ ಹೇಳಿದಾರಂತೆ. ಅದು ಎಷ್ಟು ಸಕ್ಸಸ್ ಆಗುತ್ತೆ ಅಂತ ನೋಡಬೇಕು. ಇದರಲ್ಲಿ ಚಾರ್ಜಿಂಗ್ ಗಾಡಿನಲ್ಲಿ ನನ್ನ ನನಗೆ ಮೇಯ್ನ್ ಫಾಲ್ಟ್ ಅಂದರೆ ಬ್ರೇಕೇ ಮೇಯ್ನ್ ಫಾಲ್ಟು. ನಾವು ಇಲ್ಲಿ ಬ್ರೇಕ್ ಹಿಡಿದ್ರೆ ಮುಂದೆ ಎಲ್ಲೋ ಹೋಗಿ ನಿಲ್ಲುತ್ತೆ ಗಾಡಿ. ಏನಾದರೂ ತುಂಬ ಸ್ಪೀಡಲ್ಲಿ ಹೋಗ್ತಿದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ತುಂಬ ಸ್ಪೀಡ್ ಅಂದರೆ ಸ್ಪೀಡ್ ಕಂಟ್ರೋಲ್ ಇರ್ ಇದೆ, ಆದ್ರೂ ನಡುಗತ್ತೆ ಗಾಡಿ ತುಂಬ ಸ್ಪೀಡಲ್ಲಿ ಹೋದರೆ. ಆ ಮೀಡಿಯಮ್ ಸ್ಪೀಡಲ್ಲಿ ಹೋದರೂ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟನೇ. ನಾನು ದೂರ ಎಲ್ಲೂ ಹೋಗಲ್ಲ ಅಲ್ಲ, ಇಲ್ಲೇ ನಿಯರ್ ಅಲ್ವಾ, ಒಂದು ಎರಡು ಕಿಲೋಮೀಟ್ರ್ ಒಳಗಡೆನೇ ಓಡಾಡೋದು. ಹಾಗಾಗಿ ಇರಲಿ, ಇನ್ನೊಂದು ಮೂರು ವರ್ಷ ಓಡಿಸೋಣ ಅಂತ ಹೇಳಿಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗಳು ಸ್ಕೂಟಿ ಓಡಿಸಿದ್ರೆ ಮ ಪೆಟ್ರೋಲ್ ಗಾಡಿನೇ ತೊಗೊಳ್ಳೋಣ ಅಂತೇಳಿ ಆಲ್ರೆಡಿ ನಮ್ಮ ಮನೆಯವ್ರದ್ದೊಂದು ಸ್ಪ್ಲೆಂಡ್ರ್ ಇದೆ, ಅದಕ್ಕೆ ಯಾವುದಾದ್ರೂ ಒಂದು ಆದರೂ ಚೇಂಜ್ ಮಾಡಿ ನೆಕ್ಸ್ಟು ಇನ್ನೊಂದು ಪೆಟ್ರೋಲ್ ಗಾಡಿ ಆ್ಯಕ್ಟಿವಾ ಥರದ್ದು ಯಾವ್ದಾದ್ರು ತೊಗೊಳ್ಳೋಣ ಅಂಥೇಳಿ ಇರೋ ಗಾ ಈ ಗಾಡಿಗೇ ಬ್ಯಾಟ್ರಿನ ಹಾಕ್ಸಿದ್ದೀವಿ. ಇದಕ್ಕೆ ನಾವು ಫಸ್ಟ್ ನಾವು ತೊಗೊಂಡಾಗ ಇದಕ್ಕೆ ಮಾವ ಎಲ್ಲ ನಂಬರ್ ಪ್ಲೇಟೆಲ್ಲ ಕೊಟ್ಟಿದ್ದಾರೆ. ಫೈನಲಿ ನನ್ನ ಗಾಡಿಗೆ ಬ್ಯಾಟ್ರಿನ ಫಿಕ್ಸ್ ಮಾಡಿ ಗಾಡಿನ ಆನ್ ಮಾಡಿದ್ವಿ. ನೋಡಿ, ಆನ್ ಆಯಿತು ಗಾಡಿ. ಫುಲ್ ಬ್ಯಾಟ್ರಿ ಇದೆ. ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತು ಕಿಲೋಮೀಟ್ರೇನೋ ಓಡಿದೆ. ಏನಾದ್ರು ಗಾಡಿ ತೊಗೊಳ್ಳೋರು ಎಲೆಕ್ಟ್ರಿಕ್ ಗಾಡಿನ ಒಂದು ಸರಿ ಚೆಕ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಪೆಟ್ರೋಲ್ ಗಾಡಿನೇ ಬೆಸ್ಟ್ ಅಂತ ನನ್ನ ಎಕ್ಸ್ಪೀರಿಯೆನ್ಸು. ಇದು ನನ್ನ ಈ ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.